ಮಾಜಿ ಸೈನಿಕ ಅಂಗವಿಕಲ ಶಿವಾನಂದ ರೆಡ್ಡಿರವರ ಪ್ರತಿಭಟನೆಗೆ ಸ್ಪಂದಿಸಿದ ತಾಲೂಕು ಆಡಳಿತ. ತನ್ನ ಪತ್ನಿಯೊಂದಿಗೆ ಮೂರು ದಿನವೂ ಮೌನ ಪ್ರತಿಭಟನೆ ಮುಂದುವರೆಸಿದ ಮಾಜಿ ಸೈನಿಕ. ಚಿಂತಾಮಣಿ ನಗರದ ತಾಲೂಕು ಕಚೇರಿ ಮುಂದೆ ಮಹಾತ್ಮ ಗಾಂಧೀಜಿ ಭಾವಚಿತ್ರ ಇಟ್ಟು ಮಾಜಿ ಸೈನಿಕನಿಂದ ಅಹೋರಾತ್ರಿ ಪ್ರತಿಭಟನೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ರಾಯಪಲ್ಲಿ ಗ್ರಾಮದ ವಾಸಿ ಮಾಜಿ ಸೈನಿಕ ಶಿವಾನಂದ ರೆಡ್ಡಿ ಎಂಬಾತ ಸೇನೆಯಲ್ಲಿರುವಾಗ ಕಾಲಿಗೆ ಗುಂಡು ತಗುಲಿ ಅಂಗವಿಕಲನಾಗಿದ್ದರಿಂದ ಅಧಿಕಾರಿಗಳು ಸೇವೆಯಿಂದ ಬಿಡುಗಡೆ ಮಾಡಿದ್ದು, ಈ ಹಿನ್ನೆಲೆಯಲ್ಲಿ ಶಿವಾನಂದ ರೆಡ್ಡಿಯವರು ಸರ್ಕಾರಿ ಜಮೀನು ಮಂಜೂರು ಮಾಡುವಂತೆ ಬೇಡಿದ್ರು. ಅಧಿಕಾರಿಗಳು ಕನಿಷ್ಠ ಕನಿಕರಾನು ತೋರದ ಸ್ಥಿತಿಗೆ ಬೇಸತ್ತು ಕಳೆದ ಕಾರ್ಗಿಲ್ ವಿಜಯೋತ್ಸವ ದಿನದಿಂದ ಚಿಂತಾಮಣಿ ನಗರದ ತಾಲೂಕು ಕಚೇರಿ ಮುಂದೆ ತನ್ನ ಪತ್ನಿಯೊಂದಿಗೆ ಅಹೋರಾತ್ರಿ ಪ್ರತಿಭಟನೆ ಮಾಡುತ್ತಿದ್ದರು. ತಾಲೂಕು ಆಡಳಿತ ಹಾಗೂ ಜಿಲ್ಲಾಡಳಿತ ಮತ್ತು ಜನಪ್ರತಿನಿಧಿಗಳು ಕನಿಷ್ಠ ಸೌಜನ್ಯಕ್ಕೂ ಭೇಟಿ ಮಾಡಿ ಅವರ ಸಮಸ್ಯೆ ಕೇಳುವ ಕೆಲಸವನ್ನು ಮಾಡದೇ ಇರುವುದಕ್ಕೆ ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಮಾಜಿ ಸೈನಿಕನ ಪರಿಸ್ಥಿತಿ ಹೀಗಾದರೆ ಇನ್ನು ಸಾಮಾನ್ಯ ಜನರ ಕೆಲಸ ಕಾರ್ಯಗಳಿಗೆ ಅಧಿಕಾರಿಗಳು ಯಾವ ರೀತಿ ಸ್ಪಂದಿಸುತ್ತಾರೋ ಎಂಬ ಪ್ರಶ್ನೆ ಜನರಿಂದ ವ್ಯಕ್ತವಾಗುತ್ತಿದೆ. ವರದಿ ರವಿಕುಮಾರ್, PrajaPower Tv, ಚಿಂತಾಮಣಿ.
ನನ್ನ ಹೆಸರು ಶಿವಾನಂದ ರೆಡ್ಡಿ ಅಂತ, ಮಾಜಿ ಸೈನಿಕ. ಸಾವಿರದ ಒಂಬೈನೂರ ಎಂಬತ್ತೇಳು ಆರ್ಮಿ ಜಾಯ್ನ್ ಆಗಿ ಎರಡು ಸಾವಿರದ ನಾಲ್ಕು ರಿಟೈರ್ಡ್ ಆಗಿದ್ದೀನಿ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಕಾರ್ಗಿಲ್ ಸಮಯದಲ್ಲಿ ಪೂಂಚ್ ಸೆಕ್ಟರ್ ನನ್ನ ಕಾಲ್ ಫ್ರ್ಯಾಕ್ಚರ್ ಆಯಿತು. ಎರಡು ಸಾವಿರ ಇಸ್ವಿ ನನಗೆ ಎಮ್ ಎಲ್ ಆರ್ ಸಿ ಬೆಳಗಾಂಗೆ ವಿಶ್ರಾಂತಿಗೆ ಅಂತ ಕಳಿಸಿದ್ರು. ಆಗ ಅಂದಿನ ಕರ್ನಲ್ ಎಂ ವಿ ರಾಣಾ ಅವರು ಸ್ವಲ್ಪ ಜಮೀನು ಮಾಡ್ಕೊ ಅಂತೇಳಿ ರೆಕಮೆಂಡೇಶನ್ ಲೆಟರ್ ಕಳಿಸಿರ್ತಾರೆ. ಆದರೆ ಎರಡು ಸಾವಿರ ಇಸ್ವಿಯಿಂದ ಇದುವರೆಗೂ ಯಾವುದೇ ಒಂದು ನನಗೆ ಜಮೀನು ಕೊಟ್ಟಿಲ್ಲ, ಯಾವುದೇ ಪ್ರಕ್ರಿಯೆ ಆಗಿಲ್ಲ. ಆದ್ರಿಂದ ಇಪ್ಪತ್ತಾರನೇ ಕಾರ್ಗಿಲ್ ವಿಜಯೋತ್ಸವ ಕಾರ್ಗಿಲ್ ವಿಜಯೋತ್ಸವ ಶುಭ ಗಳಿಗೆ ಎಂದು ಇಪ್ಪತ್ತಾರನೇ ತಾರೀಕಿಗೆ ನಾನು ಇಲ್ಲಿ ಉಪವಾಸ ಸತ್ಯಾಗ್ರಹ ಕೂತಿದ್ದೀನಿ. ನನಗೆ ನ್ಯಾಯ ಸಿಗೋವರೆಗೂ ನಾನು ಇಲ್ಲಿಂದ ಎದ್ದೇಳೋ ಪ್ರಶ್ನೆಯೇ ಇಲ್ಲ. ನನ್ನ ಕೈಗೆ ಆದೇಶ ಪತ್ರ ಬರೋ ತನಕ ನಾನು ಇಲ್ಲಿ ಜಾಗ ಖಾಲಿ ಮಾಡಲ್ಲ. ಇದು ನನ್ನ.